Welcome back to my channel. ಇದು ಯೂನಿವರ್ಸ್ ನಿಮಗೆ ಕೊಡುತ್ತಿರುವ ಒಂದು ಮೌನದ ಸೂಚನೆ. ಮೂರು ಹೂಗಳನ್ನು ಗಮನದಿಂದ ನೋಡಿ. ಯಾವ ಹೂ ನಿಮ್ಮ ಮನಸ್ಸನ್ನು ಶಾಂತವಾಗಿ ಆಕರ್ಷಿಸಿದೆಯೋ ಅದನ್ನೇ ಆಯ್ಕೆ ಮಾಡಿ. ನಿಮ್ಮ ಹೃದಯದಲ್ಲಿ ಯೂನಿವರ್ಸ್ ಮೇಲೆ ನಂಬಿಕೆ ಇಟ್ಟು ಒಂದು ಕ್ಷಣ ಮೌನವಾಗಿರಿ. ಹೂ ಒಂದು ಆಯ್ಕೆ ಮಾಡಿದವರಿಗೆ ಅವರು ನಿಮ್ಮ ಬಗ್ಗೆ ಇನ್ನೂ ಯೋಚಿಸುತ್ತಿದ್ದಾರೆ, ಆದರೆ ಅವರು ಅದನ್ನು ಹೊರಗೆ ತೋರಿಸುತ್ತಿಲ್ಲ. ನಿಮ್ಮ ನೆನಪು ಅವರಿಗೆ ಶಾಂತಿಯನ್ನು ಕೊಡುತ್ತೆ, ಆದರೆ ಅದೇ ನೆನಪು ಅವರಿಗೆ ಗೊಂದಲವೂ ಕೊಡುತ್ತದೆ. ಅವರು ನಿಮ್ಮನ್ನು ಕಳೆದುಕೊಳ್ಳುವ ಭಯದಲ್ಲಿದ್ದಾರೆ, ಆದರೆ ನಿಮ್ಮ ಬಳಿಗೆ ಬರುವ ಧೈರ್ಯವಿಲ್ಲ. ಸತ್ಯವೇನೆಂದರೆ ನೀವು ಸತ್ಯವಂತರಾಗಿದ್ದೀರಿ, ಆದರೆ ಅವರು ಇನ್ನೂ ಒಂದು ನಿರ್ಧಾರಕ್ಕೆ ಬಂದಿಲ್ಲ. ಇದು ಅವರ ಮನಸ್ಸಿನ ಯುದ್ಧ. ಇಲ್ಲಿ ನಿಮ್ಮ ಮೌಲ್ಯ ಕಡಿಮೆಯಾಗಿಲ್ಲ. ಹೂ ಎರಡು ಆಯ್ಕೆ ನಿಮ್ಮ ಬಗ್ಗೆ ತುಂಬ ಆಳವಾಗಿ ಯೋಚಿಸುತ್ತಿದ್ದಾರೆ, ಆದರೆ ಕೆಲವು ಮಾತುಗಳು ಅವರು ಹೇಳದೆ ಉಳಿಸಿದ್ದಾರೆ. ನಿಮ್ಮ ಜೊತೆಗೆ ಇದ್ದ ಕ್ಷಣಗಳು ಇನ್ನೂ ಅವರ ಮನಸ್ಸಿನಲ್ಲಿ ಜೀವಂತವಾಗಿದೆ. ಆದರೆ ಯೂನಿವರ್ಸ್ ಸೂಚಿಸುತ್ತಿರುವುದು ಅವರು ತಮ್ಮ ಜೀವನದ ಒತ್ತಡಗಳಲ್ಲಿ ಸಿಲುಕಿದ್ದಾರೆ. ನಿಮ್ಮನ್ನು ದೂರ ಮಾಡಿದ್ದು ನಿಮ್ಮ ತಪ್ಪಿನಿಂದಲ್ಲ. ತಮ್ಮ ಭಾವನೆಗಳನ್ನು ನಿಭಾಯಿಸಲು ಸಾಧ್ಯವಾಗದೆ ನಿಮ್ಮ ಪ್ರಾರ್ಥನೆಗಳು ವ್ಯರ್ಥವಾಗಲ್ಲ. ಸಮಯ ಬಂದಾಗ ಸತ್ಯ ಹೊರಗೆ ಬರುತ್ತದೆ. ಹೂ ಮೂರು ಆಯ್ಕೆ ಅವರು ನಿಮ್ಮ ಬಗ್ಗೆ ಯೋಚಿಸೋದಿಲ್ಲ, ಆದರೆ ಅವರು ಈಗ ತಮ್ಮ ಹೃದಯದ ಬಾಗಿಲನ್ನು ಮುಚ್ಚಿಕೊಂಡಿದ್ದಾರೆ. ಇದು ನಿಮ್ಮ ಮೌಲ್ಯಕ್ಕೆ ಸಂಬಂಧಪಟ್ಟದ್ದು. ಯೂನಿವರ್ಸ್ ಹೇಳುತ್ತಿರುವುದು ಏನೆಂದರೆ, ನೀವು ಅಳೆಯಬಾರದ ವ್ಯಕ್ತಿ. ನಿಮ್ಮ ಮುಂದೆ ಹೊಸ ದಾರಿ ತೆರೆದುಕೊಳ್ಳುತ್ತಿದೆ. ಹಳೆಯ ನೋವು ನಿಮ್ಮನ್ನು ಕಟ್ಟಿಹಾಕಬಾರದು. ಇದು ಅಂತ್ಯ ಅಲ್ಲ, ಇದು ಯೂನಿವರ್ಸ್ ಕೊಡ್ತಿರುವ ಹೊಸ ಆರಂಭ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದ.